ಎಲ್ಲರಿಗೂ ನಮಸ್ತೆ. ವರಮಹಾಲಕ್ಷ್ಮಿ ಹಬ್ಬದ ಈ ಮಾಹಿತಿ ನಿಮಗಾಗಿ. ವರಮಹಾಲಕ್ಷ್ಮಿ ಪೂಜೆ ಹೀಗೆ ಮಾಡಿದರೆ ಲಕ್ಷ್ಮೀದೇವಿಯ ಕೃಪೆ ಸದಾ ಇರಲಿದೆ. ಲಕ್ಷ್ಮೀದೇವಿ ಪ್ರತಿಯೊಬ್ಬರ ಜೀವನವನ್ನು ಬೆಳಗುವ ದೇವತೆ. ಹಾಗೆ ಲಕ್ಷ್ಮೀದೇವಿಯ ಕೃಪೆ ಇದ್ದರೆ ಮಾತ್ರ ವ್ಯಕ್ತಿ ಜೀವನದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುವುದು, ಶ್ರೀಮಂತಿಕೆಯನ್ನು ಅನುಭವಿಸುವುದು. ಹಾಗಾಗಿಯೇ ಪ್ರತಿಯೊಬ್ಬರೂ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಎಂದು ಬಯಸುತ್ತಾರೆ. ಈ ನಿಟ್ಟಿನಲ್ಲಿಯೇ ಪ್ರತಿ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯ ವ್ರತಾಚರಣೆ ಮಾಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಕೈಗೊಳ್ಳುವ ವ್ರತಾಚರಣೆಯಿಂದ ದಾರಿದ್ರ್ಯವು ದೂರವಾಗಿ ಸುಖವು ಒಲಿದು ಬರುವುದು, ಮನೆಯು ಸಮೃದ್ಧಿಯಿಂದ ಕೂಡಿರುವುದು ಎನ್ನುವ ನಂಬಿಕೆ ಇದೆ. ಮಹಿಳೆಯರು ವ್ರತ ಆಚರಣೆ ಮಾಡುವಾಗ ಅತ್ಯಂತ ಭಕ್ತಿಭಾವದ ಮನಸ್ಥಿತಿಯನ್ನು ಹೊಂದಿರಬೇಕು. ಅಲ್ಲದೆ ಕೆಲವು ಅಗತ್ಯ ವಿಚಾರಗಳನ್ನು ನೆನಪಿಟ್ಟುಕೊಳ್ಳಬೇಕು. ವರಮಹಾಲಕ್ಷ್ಮಿ ದೇವಿಯ ವ್ರತಕ್ಕೆ ಯಾವೆಲ್ಲ ಬಗೆಯ ಮುನ್ನೆಚ್ಚರಿಕೆಯನ್ನು ಹಾಗೂ ಸಿದ್ಧತೆಯನ್ನು ಕೈಗೊಳ್ಳಬೇಕು ಎನ್ನುವ ಸೂಕ್ತ ವಿವರಣೆಯನ್ನು ಈ ವಿಡಿಯೋ ಮುಖಾಂತರ ನೀವು ನೋಡಬಹುದು. ಮೊದಲನೆಯದಾಗಿ ಈ ಪಟ್ಟಿಯನ್ನು ರೆಡಿ ಮಾಡಿ. ಪಟ್ಟಿ ಹೀಗಿದೆ: ಅರಿಶಿನ, ಕುಂಕುಮ, ಅಕ್ಷತೆ, ಅರಿಶಿನದ ಅಕ್ಕಿ, ಎರಡು ಹನಿ ತುಪ್ಪ, ಚಂದನ, ಶ್ರೀಗಂಧದ ಪುಡಿ, ಅಗರಬತ್ತಿ, ಕರ್ಪೂರ, ವೀಳ್ಯದೆಲೆ ಹದಿನೈದು, ಗಣೇಶನಿಗೆ ಮೂರು, ಮಹಾಲಕ್ಷ್ಮಿ ಅಮ್ಮನವರಿಗೆ ಮೂರು, ಕಳಶ ಇಡಲು ಐದು, ಉಳಿದವುಗಳು ತಾಂಬೂಲ ನೀಡಲು. ಪ್ರತಿಯೊಬ್ಬರಿಗೂ ಮೂರು ಎಲೆಯನ್ನು ನೀಡಬೇಕು. ಎಂಟು ಅಡಿಕೆ, ಒಂಬತ್ತನೇದಾಗಿ ಹೂವು, ಹತ್ತು ತೆಂಗಿನಕಾಯಿ, ಎರಡು ಬೇಕಾಗುತ್ತೆ. ಹಣ್ಣುಗಳು, ಕಳಶ, ಕಳಶಕ್ಕೆ ಬ್ಲೌಸ್ ಪೀಸ್, ಕುಪ್ಪಸದ ಬಟ್ಟೆ. ಹೊಸ ಬ್ಲೌಸ್ ಪೀಸನ್ನು ಅಮ್ಮನವರ ಕಳಶಕ್ಕೆ ಇಟ್ಟ ತೆಂಗಿನಕಾಯಿಗೆ ಸುತ್ತಬೇಕು. ಹದಿನಾಲ್ಕು ಪಂಚಾಮೃತ, ಆಕಳ ಹಾಲಿನಿಂದ ಮಾಡಿದ್ದು. ತುಪ್ಪ, ಮೊಸರು, ಜೇನುತುಪ್ಪ, ಸಕ್ಕರೆ ಅಥವಾ ಬೆಲ್ಲ ಸೇರಿಸಿ ಪಂಚಾಮೃತ ಮಾಡಿ. ಹದಿನೈದನೇದಾಗಿ ಮಾವಿನ ಎಲೆ. ಇನ್ನು ಲಕ್ಷ್ಮೀದೇವಿಯ ಮುಖ. ಮಂಗಳಕರವಾದ ವರಮಹಾಲಕ್ಷ್ಮಿ ಪೂಜೆ ವ್ರತಕ್ಕೆ ಲಕ್ಷ್ಮೀದೇವಿಯ ಮುಖ ಇರಿಸಲಾಗುವುದು. ಕೆಲವರು ಕಾಯಿಯಲ್ಲೇ ಮುಖವನ್ನು ಇಡುತ್ತಾರೆ, ಕಾಯಿಯಲ್ಲೇ ರೆಡಿ ಮಾಡ್ತಾರೆ. ಇನ್ನು ಕೆಲವರು ಮಾರುಕಟ್ಟೆಯಲ್ಲಿ ದೊರೆಯುವ ಮುಖವನ್ನು ಇಡುತ್ತಾರೆ.
ಇನ್ನು ಕುಂಕುಮ. ಮಹಾಲಕ್ಷ್ಮಿ ಪೂಜೆಗೆ ಬೇಕಾಗುವ ಇನ್ನೊಂದು ಪ್ರಮುಖ ವಸ್ತು ಎಂದರೆ ಅದು ಕುಂಕುಮ. ವಿವಾಹಿತ ಮಹಿಳೆಯರು ಈ ವ್ರತವನ್ನು ಕೈಗೊಳ್ಳುತ್ತಾರೆ. ವಿವಾಹಿತ ಮಹಿಳೆಯಾದ ಲಕ್ಷ್ಮಿಯನ್ನು ಸಿಂಗರಿಸಲು ಕುಂಕುಮ ಅಗತ್ಯವಾದದ್ದು. ಇದು ಸೌಭಾಗ್ಯದ ಸಂಕೇತವೂ ಹೌದು. ಎರಡನೆಯದಾಗಿ ಚಂದನ. ಚಂದನ ಅಥವಾ ಶ್ರೀಗಂಧದ ಪುಡಿಯು ಪೂಜೆಗೆ ಬಹಳ ಮಂಗಳಕರವಾದದ್ದು. ಎಣ್ಣೆ ಸ್ನಾನದ ನಂತರ ಮಹಿಳೆಯರು ಚಂದನವನ್ನು ತೇಯ್ದು ಇಡುತ್ತಾರೆ. ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಶುದ್ಧೀಕರಿಸಿ ಹಾಗೂ ಬೆಳ್ಳಿಯ ಕಳಶ ಅಥವಾ ಮಡಿಕೆಗೆ ಶ್ರೀಗಂಧ ಚಂದನವನ್ನು ಬಳಿಯುವುದರ ಮೂಲಕ ಅಲಂಕರಿಸುತ್ತಾರೆ. ಮೂರನೇದಾಗಿ ಬ್ಲೌಸ್ ಪೀಸ್. ಹೊಸ ಬ್ಲೌಸ್ ಪೀಸ್ನಿಂದ ಕಲಶವನ್ನು ಅಲಂಕರಿಸುತ್ತಾರೆ. ಇದು ಕೆಂಪು ಅಥವಾ ಹಸಿರು ಬಣ್ಣದಲ್ಲಿ ಇರಬೇಕು. ಇದು ವಿವಾಹಿತ ಮಹಿಳೆಯರನ್ನು ಸಂಕೇತಿಸುವ ಬಣ್ಣವಾಗಿದೆ. ಕಳಶದ ಒಳಗೆ ಅಕ್ಕಿ, ನೀರು, ಅರಿಶಿನ, ನಾಣ್ಯಗಳು ಮತ್ತು ಅಡಿಕೆಯಿಂದ ತುಂಬಿಸಬೇಕು. ಇನ್ನು ನೈವೇದ್ಯಕ್ಕೆ ಬಂದರೆ ಮಂಗಳವ ಮಂಗಳಕರವಾದ ಈ ವ್ರತಾಚರಣೆಯಲ್ಲಿ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಅರ್ಪಿಸಲಾಗುವುದು. ಒಣ ಹಣ್ಣುಗಳನ್ನು ಬಳಸಿ ಮನೆಯಲ್ಲಿ ತಯಾರಿಸಿದ ಸಿಹಿ ಖಾದ್ಯವನ್ನು ಸಾಂಪ್ರದಾಯಿಕ ವಿಧಾನದಲ್ಲಿ ತಯಾರಿಸಲಾಗುವುದು. ನೈವೇದ್ಯಕ್ಕೆ ಪ್ರಮುಖವಾಗಿ ಅಕ್ಕಿ ಪಾಯಸ, ಪೊಂಗಲ್, ಹಾಗೆ ಕಡಲೆ ಉಸಳಿಗಳು, ಹಣ್ಣುಗಳನ್ನು ಇಡಲಾಗುವುದು. ಮುಂದಿನದ್ದಾಗಿ ಹಳದಿ ದಾರ. ಹಳದಿ ದಾರವು ಲಕ್ಷ್ಮೀದೇವಿಯ ಪೂಜೆಗೆ ಅಗತ್ಯವಾದ ಇನ್ನೊಂದು ಪವಿತ್ರವಾದ ವಸ್ತು. ಇದನ್ನು ದೇವಿಯ ಕಾಲುಗಳ ಬಳಿ ಇಡಲಾಗುವುದು. ಜೊತೆಗೆ ಒಂದಿಷ್ಟು ಹೂವನ್ನು ಸಹ ಇಡಲಾಗುವುದು. ಕಮಲದ ಹೂವು. ಕಮಲದ ಹೂವು ಲಕ್ಷ್ಮೀದೇವಿಯ ಪ್ರಿಯವಾದ ಹೂವು. ಈ ಹೂವಿನ ಮೇಲೆಯೇ ಲಕ್ಷ್ಮೀದೇವಿ ಇರುತ್ತಾಳೆ ಎನ್ನಲಾಗುವುದು. ಇದು ಜೌಗು ಪ್ರದೇಶದಲ್ಲಿ ಬೆಳೆಯುವ ಹೂವಾದರೂ ಶುದ್ಧತೆ ಹಾಗೂ ಪವಿತ್ರತೆಯನ್ನು ಹೊಂದಿರುವ ಹೂವಾಗಿದೆ. ಆಧ್ಯಾತ್ಮಿಕ ಹಾಗೂ ಸಾಂಪ್ರದಾಯಿಕ ಬದ್ಧವಾಗಿ ಪೂಜೆ ಮಾಡಲು ಈ ಹೂವನ್ನು ಇರಿಸಲಾಗುತ್ತದೆ. ಪೂಜೆಗೆ ತಾಜಾ ಹೂವು ಅಗತ್ಯವಾದುದು. ಸಾಮಾನ್ಯವಾಗಿ ಇದು ದೊಡ್ಡ ದೊಡ್ಡ ಕೆರೆಗಳಲ್ಲಿ ಬೆಳೆಯುತ್ತೆ. ಮುಂದಿನದ್ದಾಗಿ ಶಂಖನಾದ.
ಶಂಖನಾದವು ಧನಾತ್ಮಕ ಶಕ್ತಿಯನ್ನು ಪ್ರಚೋದಿಸುತ್ತದೆ ಹಾಗೂ ಆಕರ್ಷಿಸುತ್ತದೆ ಎಂದು ಹೇಳಲಾಗುವುದು. ವಿಷ್ಣು ದೇವರಿಗೆ ಹಾಗೂ ಲಕ್ಷ್ಮೀದೇವಿಗೆ ಶಂಖನಾದದಿಂದ ಆಹ್ವಾನಿಸಲಾಗುತ್ತದೆ. ಎಲ್ಲಿ ಶಂಖನಾದವು ಮೊಳಗಿರುತ್ತದೆಯೋ ಅಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ನೆಲೆಸುತ್ತಾರೆ. ಮಹಾಲಕ್ಷ್ಮಿ ಪೂಜೆಯ ಸಂದರ್ಭದಲ್ಲಿ ಇದನ್ನು ಊದುವುದರಿಂದ ಪವಿತ್ರತೆ ಹಾಗೂ ಧನಾತ್ಮಕ ಶಕ್ತಿ ನೆಲೆಸುವುದು. ಕೊನೆಯದಾಗಿ ಲಕ್ಷ್ಮೀ ಗಾಯತ್ರಿ ಮಂತ್ರ. ಪೂಜೆಯ ದಿವಸ ಈ ಮಂತ್ರವನ್ನು ಪಠಿಸಿ. ಓಂ ಶ್ರೀ ಮಹಾಲಕ್ಷ್ಮೀಶ್ಚ ವಿಷ್ಮಾಯ ವಿಷ್ಣು ಪತ್ನೈಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಇದು ಲಕ್ಷ್ಮೀ ಗಾಯತ್ರಿ ಮಂತ್ರ. ಈ ಪವಿತ್ರ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸು ಶಾಂತಿ, ಪ್ರೀತಿ ಹಾಗೂ ಭಕ್ತಿಯಿಂದ ಹೃದಯವು ತುಂಬುತ್ತದೆ. ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಇದು ಎಲ್ಲ ಮಂತ್ರಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದದ್ದು ಎಂದು ನಂಬಲಾಗಿದೆ. ಬಡತನದಿಂದ ಮುಕ್ತಿ ಹೊಂದಲು, ಆರೋಗ್ಯಕರ ಮನಸ್ಸು ಮತ್ತು ದೇಹ ಹಾಗೂ ಆತ್ಮವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದನ್ನು ಜಪಿಸುವುದರಿಂದ ತಾಯಿ ಬಹುಬೇಗ ಆಹ್ವಾನಿತಳಾಗುತ್ತಾಳೆ ಮತ್ತು ಆಶೀರ್ವಾದ ನೀಡುತ್ತಾಳೆ ಎನ್ನುವ ನಂಬಿಕೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿಯ ಸಂಪೂರ್ಣ ಮಾಹಿತಿ ನಮ್ಮ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.